ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರು ಪೌರ್ಣಮಿಯ ಶುಭಾಶಯಗಳು. ಇವತ್ತಿನ ದಿನ ಶ್ರೀ ಮಸಣಿಕಮ್ಮನವರ ದೇವ ಸಾನ್ನಿಧ್ಯದಲ್ಲಿ ಆ ಗುರುಪೌರ್ಣಮಿ ಜೊತೆಗೆ ತಡೆ ಪೂಜೆ, ಶತ್ರುಗಳ ನಾಶಕ್ಕೆ ಮತ್ತು ತಾಯಿಯ ಒಂದು ವಿಶಿಷ್ಟವಾದಂಥ ಅಲಂಕಾರದೊಂದಿಗೆ ಶ್ರೀ ಮಸಣಿಕ ಅಮ್ಮನವರು ಇವತ್ತು ಈ ರೀತಿಯಾಗಿ ಕಾಣ್ತಿರುವಂಥದ್ದು. ಸೊ ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳು ಇಲ್ಲಿ ಶಾಸ್ತ್ರ, ಅಷ್ಟಮಂಗಳ ಪ್ರಶ್ನೆ ಆಗಿರ್ಬೋದು ಅಥವಾ ಆ ಹತ್ತು ಕವಡೆಯ ಚಿಂತಾಮಣಿ ಪ್ರಶ್ನೆ ಆಗಿರ್ಬೋದು, ಹೀಗೆ ಹಲವಾರು ವಿಚಾರಗಳನ್ನು ಶ್ರೀ ಕ್ಷೇತ್ರದಲ್ಲಿ ನಾವು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಸೊ ಯಾರೆಲ್ಲ ಈ ಕ್ಷೇತ್ರಕ್ಕೆ ಬರಬೇಕು ಮತ್ತು ಇಲ್ಲಿರ್ತಕ್ಕಂಥ ಶಕ್ತಿಯನ್ನು ಆಲ್ ಎಲ್ಲ ವಿಚಾರಗಳಿಗೆ ಶತ್ರುನಾಶಕ್ಕೆ ಇಲ್ಲಿ ನೋಡ್ತಿರ್ಬೋದು ನೀವು. ಪ್ರತ್ಯಂಗಿರಾ ದೇವಿಯ ತಂತ್ರಸಾರದಲ್ಲಿ ಸಿಗುವಂಥ ತಂತ್ರಸಾರ ಅಂತ ಬಂದಾಗ ಶತ್ರುನಾಶಕ್ಕೆ ಇವತ್ತು ತುಂಬ ಶತ್ರುನಾಶದ ಮತ್ತು ಏನು ಈ ಮಾಟ ಮಂತ್ರ ತಂತ್ರ ಪ್ರಯೋಗಗಳು ಆಗಿದೆಯಾ ಆಗಿಲ್ವ ಅಂತ ತಿಳ್ಕೊಳ್ಳಿಕ್ಕೆ ಇಲ್ಲಿ ಸುಮಾರು ವಿಧಿವಿಧಾನಗಳನ್ನು ಇಟ್ಟಿರೋದು. ಸೊ ಯಾರೆಲ್ಲ ಇಂಥ ಸಮಸ್ಯೆಯಲ್ಲಿ ಗಾಳಿ ಪೀಡೆ ಪಿಶಾಚಿ ಆಗಿರ್ಬೋದು ಅಥವಾ ಕಟ್ಟು ಮಂತ್ರಗಳಿಂದ ಬಂಧಿತರಾಗಿರ್ಬೋದು, ಯಾರೇ ಆಗಿರಲಿ, ಎನಿವನ್ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಇರ್ತಕ್ಕಂಥ ಶ್ರೀ ಶಕ್ತಿ ಮಸಣಿಕ ಅಮ್ಮನವರನ್ನು ದರ್ಶನ ಮಾಡಿ ಇಲ್ಲಿ ಒಂದು ತಡೆ ಪೂಜೆ ಮಾಡಿಸಿ, ಹಾಗೆ ಇಲ್ಲಿ ಏನೇ ಒಂದು ಕಾರ್ಯಗಳಿಗೆ ಆಗಬೇಕಿದ್ರೂ ಸಹಿತ ನಿಖರವಾಗಿ ಕುರ್ತ್ಕೊಳ್ಳೋದ್ರಿಂದ ಕೂಡ ಇಲ್ಲಿ ತಾಯಿಯವರು ಹೂ ಪ್ರಸಾದ ಆಗಿರ್ಬೋದು ಪ್ರತಿಯೊಂದನ್ನು ಮಾಡ್ತಾರೆ. ಸೊ ಅದೇ ರೀತಿ ಇಲ್ಲಿ ವಿದ್ಯೆಗಳನ್ನು ಸಹಿತ ಕಲಿಸಲಾಗುತ್ತೆ. ಸೊ ಕವಡೆ ಶಾಸ್ತ್ರ, ವಿಳೆದೆಲೆ ಶಾಸ್ತ್ರ, ಅಕ್ಕಿ ಶಾಸ್ತ್ರ, ಹಾಗೆ ಯಂತ್ರ ಮಂತ್ರ ಕಟ್ಟು ಪೂಜೆಗಳ ಬಗ್ಗೆ ಹೇಳ್ಕೊಳ್ಳ ಹೇಳ್ಕೊಡಲಾಗುತ್ತೆ. ಸೊ ಯಾರಾದರೂ ಕಲಿಬೇಕು ಅನ್ನೋ ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.